Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಇದು ಶುಕ್ರವಾರದ ಬೆಳಗಿನ ವ್ಲಾಗ್. ಬೆಳಗ್ಗೆನೇ ಎದ್ದು ಇವತ್ತು ಲಿರಿಷಾ ಮತ್ತು ಯಶು ಇಬ್ಬರು ಒಂದು ರೌಂಡ್ಸ್ಗೆ ಅಂತ ಹೋಗಿದ್ದರು. ಮಂಡ್ಯದಲ್ಲಿ ಸ್ಟೇಡಿಯಮ್ ಇದೆಲ್ಲ, ಆ ಕಡೆಲ್ಲ ಹೋಗಿದ್ದರು. ಬರ್ತಾ ನಾನು ಒಂದೆರಡು ಐಟಮ್ಸ್ ಬೇಕಿತ್ತು ತೊಗೊಂಬನ್ನಿ ಅಂತ ಹೇಳಿದ್ದೆ. ಹಾಗೆ ಇವತ್ತಿನ ತಿಂಡಿಗೆ ನಾನು ಮಸಾಲ chithranna ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಲಿರಿಷಾ ಬಂದುಬಿಟ್ಟು ನನಗೆ ರೊಟ್ಟಿ ಬೇಕು ರೊಟ್ಟಿ ಬೇಕು ಅಂತ ಹಠ ಹಿಡಿದ್ಲು. ಹಾಗಾಗಿ ಅವಳಿಗೂ ಕೂಡ ರೊಟ್ಟಿಗೆ ಅಂತ ಪ್ರಿಪೇರ್ ಮಾಡಿಕೊಂಡೆ. ರೊಟ್ಟಿಗೆ ನಾನಿಲ್ಲಿ ಸ್ವಲ್ಪ ಬೆರಕೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಏನೇನೋ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ ಅಕ್ಕಿ ಜೊತೆಗೆ, ಮೆಂತ್ಯ, ಉದ್ದಿನ ಕಾಳು ಆ ಥರ ಎಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರವೆ ಹಾಕ್ಕೊಂಡಿದ್ದೀನಿ. ಇದೆರಡನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಒಂದು ಸೈಡ್ ಇಟ್ಬಿಟ್ರೆ ರೊಟ್ಟಿ ಬಳಿಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಸಾಲ chithranna ಮತ್ತು ಪುಳಿಯೋಗರೆ ಎಲ್ಲ ಮಾಡಬೇಕಾದ್ರೆ ಅದೆಲ್ಲ ಸ್ವಲ್ಪ ಕುದಿಸ್ಕೊಳ್ತೀವಲ್ವ, ಮಸಾಲೆ ಇರ್ಬೋದು, ಹುಣಸೆ ಹುಳಿ ಇರ್ಬೋದು, ಈ ಕಡಲೆ ಬೀಜ, ಉದ್ದಿನಬೇಳೆ ಎಲ್ಲ ಏನಾಗುತ್ತೆ ಸ್ವಲ್ಪ ಕ್ರಿಸ್ಪಿನೆಸ್ ಇರೋದಿಲ್ಲ, ಬೆಂದೋದಂಗೆ ಆಗ್ಬಿಡುತ್ತೆ, ಅಲ್ಲಲ್ಲೆಲ್ಲ ಕಚ್ಚಾ ಕಚ್ಚಾ ಅನ್ನೋ ಥರ ಆಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಈ ಥರ ಏನು ಯಾಕೆ ಹಾಕ್ತೀವಿ ಇಂಗ್ರೀಡಿಯೆಂಟ್ಸು ಅದೆಲ್ಲ ಹಾಕ್ಕೊಂಡು ನಾನು ಪ್ರಿಪೇರ್ ಮಾಡ್ಕೊಳ್ತೀನಿ. ಅದರಿಂದ ಕ್ರಿಸ್ಪಿಯಾಗಿ ಕೊನೇಲಿ ಮತ್ತೆ ಕಡಲೆ ಬೀಜನ ಆ್ಯಡ್ ಮಾಡ್ಕೊಬೋದು. ಅಷ್ಟರಲ್ಲಿ ಇದನ್ನು ಒಂದು ಕಡೆ ಮಸಾಲೆ ಬೇಯೋದಕ್ಕಿಟ್ಟೆ ಮಧ್ಯ ಒಲೆಯಲ್ಲಿ. ಹಾಗೆಯೇ ಈ ಸೈಡ್ ಅನ್ನ ಹಾಕ್ತಾಯಿದ್ದೆ ಕುಕ್ಕರಲ್ಲಿ, ಜೊತೆಗೆ ರೊಟ್ಟಿ ಕೂಡ ಬಳಿತಾ ಇದ್ದೀನಿ. ಲಿರಿಷಂಗೆ ಸ್ಕೂಲ್ಗೆ chithranna ಹಾಕ್ಕೊಡ್ತೀನಿ, ಬಟ್ ಇಲ್ಲಿ ಮನೆಯಲ್ಲಿ ರೊಟ್ಟಿನ ಹಾಕ್ಕೊಡ್ತಾ ಇದ್ದೀನಿ. ಅಷ್ಟರಲ್ಲಿ ಇವಳು ರೆಡಿಯಾಗಿ ಬಾ ಅಂತ ಹೇಳಿದ್ರೆ, ಅಂದರೆ ಯಶು ಫ್ರೆಶ್ ಅಪ್ ಎಲ್ಲ ಮಾಡಿಸಿರ್ತಾರೆ, ಅವಳೇ ರೆಡಿ ಆಗ್ತಾಳೆ, ನಾನೇನು ರೆಡಿ ಮಾಡಲ್ಲ ಅವಳಿಗೆ. ಅದನ್ನು ಬೇಕಾದರೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ, ಅವಳು ಹೆಂಗೆ ರೆಡಿ ಆಗ್ತಾಳೆ ಅಂತ. ಹೋಗಿ I shadow ಎಲ್ಲ ತೊಗೊಂಡು ಕಣ್ಮೇಲೆಲ್ಲ ಬಳ್ಕೊಂಡು ಬಂದಿದ್ದಾಳೆ. ಅಷ್ಟರಲ್ಲಿ ರೊಟ್ಟಿ ಕೂಡ ರೆಡಿ ಆಯಿತು, ತುಪ್ಪ ಹಾಕಿ ಅವಳಿಗೆ ಕೊಡ್ತಾಯಿದ್ದೀನಿ. ಜೊತೆಗೆ ಇಲ್ಲಿ ನಾನು ಪರಂಗಿ ಹಣ್ಣಿತ್ತು ಒಂದು, ಅವಳಿಗೆ ಸ್ನ್ಯಾಕ್ಸ್ಗೆ ಹಾಕೋಣ ಅಂತೇಳಿ ಕಟ್ ಮಾಡ್ತಾಯಿದ್ದೆ. ಜೊತೆಗೆ ನಾನು ಒಂದು ಪೀಸ್ ತಿಂತೀನಿ ಅಷ್ಟೇ, ಜಾಸ್ತಿ ಏನು ತಿನ್ನಲ್ಲ, ಒಂದು ಎರಡು ಪೀಸ್ ತಿನ್ಕೊಳ್ತೀನಿ. ನಂಗೆ ಪಪ್ಪಾಯ ಅಂದರೆ ತುಂಬ ಇಷ್ಟ, ಬಟ್ ಇದೊಂದು 6 ತಿಂಗಳಿಂದ ಅವಾಯ್ಡ್ ಮಾಡಿದ್ದೀನಿ. ಅಷ್ಟರಲ್ಲಿ ಯಶು ನನಗೂ ರೊಟ್ಟಿನೇ ಬೇಕು, chithranna ಬೇಡ, chithranna ಸ್ವಲ್ಪ ತಿಂತೀನಿ, ರೊಟ್ಟಿ ಹಾಕ್ಕೊಡು ಅಂತ ಬಂದರು. ಅದರಲ್ಲಿ ರೊಟ್ಟಿ ಹಿಟ್ಟು ಇಟ್ಕೊಂಡಿದ್ದೆ ನನಗೆ ಅಂತ ಸ್ವಲ್ಪ ಹಿಂದಿನ ದಿನದ್ದು ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಇತ್ತು, ಅದಕ್ಕೆ ಹಾಕ್ಕೊಂಡು ನಾನೇ ಮಾಡ್ಕೊಳ್ಳೋಣ ರೊಟ್ಟಿನ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನೋಡಿದ್ರೆ ಇವ್ರು ಬಂದು ನನಗೆ ರೊಟ್ಟಿ ಹಾಕ್ಕೊಡು ಅಂತ ಕೇಳಿದ್ರು. ಹಾಗಾಗಿ ನೀವು ಪರಂಗಿ ಹಣ್ಣನ್ನ ಹೊರಿತಾ ಇರಿ, ನೀವು ಸಿಪ್ಪೆನೆಲ್ಲ ತೆಗಿತಾ ಇರಿ, ಅಷ್ಟರಲ್ಲಿ ನಾನು ರೊಟ್ಟಿ ಹಾಕ್ತೀನಿ ಅಂಥೇಳಿ ಕಲ್ಲು ಬಿಸಿ ಮಾಡೋದಕ್ಕಿಟ್ಟು ಮತ್ತೆ ರೊಟ್ಟಿ ಹಾಕೋದಕ್ಕೆ ನಿಂತೆ.
ನನಗೆ ಒಂಥರ ಏನೋ ಅನ್ನಿಸ್ತಿತ್ತು, ಏನಂದರೆ ಆಫ್ಟರ್ ಡೆಲಿವರಿ ಲಿರೀಶಾಗೆ ತಿಂಡಿಗೆಲ್ಲ ಏನು ಮಾಡೋದು, ಅವಳಿಗೆ ಪ್ರಿಪೇರ್ ಮಾಡ್ಕೊಡೋದಕ್ಕೆಲ್ಲ ಒಂದೊಂದು ಥರ ಮಾಡೋದಕ್ಕೆ ಡೈಲಿ ಮಾಡೋದಕ್ಕೆ ಹಿಂಸೆ ಆಗುತ್ತಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಇವಾಗ ಅನಿಸುತ್ತೆ ನಮ್ಮ ಕಡೆ ಏನಂದರೆ ಸ್ವಲ್ಪ ಪ್ರೆಗ್ನೆನ್ಸ್ಗಳಿಗೆ ರೊಟ್ಟಿ ಎಲ್ಲ ಜಾಸ್ತಿ ಕೊಡ್ತಾರೆ, ರವೆ ರೊಟ್ಟಿ ಇರ್ಬೋದು, ಅಕ್ಕಿ ರೊಟ್ಟಿ, ಆಮೇಲೆ ಬೆರಕೆ ಹಿಟ್ಟಿನ ರೊಟ್ಟಿ ಅಂತೆಲ್ಲ ಮಾಡಿಕೊಡ್ತಾರೆ. ಟೆನ್ಷನ್ ಇಲ್ದಂಗೆ ಆಯ್ತು. ಯಾಕಂದರೆ ಲಿರೀಶಂಗೆ ರೊಟ್ಟಿ ಅಂದ್ರೇ ತುಂಬ ಇಷ್ಟ, ಅವಳಿಗೂ ಅದನ್ನೇ ಮಾಡಿಕೊಟ್ರೆ ಆಯಿತು, ಒಂದು ಕೆಲಸ ಹೆಂಗೋ ಕಮ್ಮಿ ಆಗ್ತು ಅಂತ ಅನ್ನಿಸ್ತು. ಅಷ್ಟ್ರಲ್ಲಿ ನೋಡಿ ನಾನು ಹಣೆ ಮೇಲೆ ಏನೋ ನಾಮ ಥರ ಬೆಳೆದಿದೆ ಅಲ್ವಾ, ಅದೇನಂದರೆ ಲಿರೀಶಾ ಫೌಂಡೇಶನ್ ಎಲ್ಲ ಎತ್ಕೊಂಡು ಕೈಗೆಲ್ಲ ಬಳ್ಕೊಂಬಿಟ್ಟಿದ್ಲು. ಅದನ್ನು ತಂದು ನನ್ನ ಹಸ್ಬೆಂಡ್ ನನ್ನ ಮುಖಕ್ಕೆಲ್ಲ ಮೆತ್ಬಿಟ್ರು. ನಾನು ಒರೆಸ್ಕೊಂಡಿದ್ದೀನಿ, ಬಟ್ ಕನ್ನಡಿ ಹತ್ರ ಹೋಗಿ ಒರೆಸ್ಲಿಲ್ಲ, ಹಾಗೆಯೇ ಕೈಯಲ್ಲೇ ಒರೆಸ್ಕೊಂಡ್ನಾ. ಅದು ನೋಡಿದ್ರೆ ಹಾಗೇ ಇದೆ. ನಾನು ಈಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತಾಯಿದ್ದೀನಿ, ನನ್ನ ಮುಖ ಏನಕ್ಕೆ ಈ ಥರ ಬೂದು ಬೂದಿಗಿದೆಯಲ್ಲ ಅಂತ. ಒಂದು ಕಡೆ ಕೆನ್ನೆ ಸೈಡಲ್ಲೆಲ್ಲ ಬೆಳ್ಳಗೆ ಕಾಣಿಸ್ತಾ ಇದೆ, ಹಣೆಲಂತೂ ಎದ್ದು ಕಾಣಿಸ್ತಾ ಇದೆ. ಹೋಗಿ ಬಿಡಿ, ಇವಾಗ ನೋಡ್ತಾ ಇದ್ದೀನಿ ನಾನು, ಫಸ್ಟ್ ನಾನು ನೋಡೇ ಇಲ್ಲ ಅದನ್ನು. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಒಂದು ಸಲ ನಾನು ಎಗ್ ರೈಸ್ ಮಾಡ್ಕೊಂಡಿದ್ದೆ ಮನೇಲಿ. ಹೊರಗಡೆಯಿಂದ ಕಬಾಬ್ ತೊಗೊಂಬಂದಿದ್ರು ಯಶು. ಇವತ್ತೇನೆಂದರೆ nonvej ಮಾಡಿ ಸುಮಾರು ದಿನ ಆಗಿತ್ತಲ್ಲ, ಇನ್ನೇನು ಹಬ್ಬ ಆಗಿಯೇ ಒಂದು 10 ಡೇಸ್ ಮೇಲಾಗಿತ್ತು, ಅಲ್ಲ ಸಾರಿ 15 ಡೇಸ್ ಮೇಲಾಗಿತ್ತು. ಹಾಗಾಗಿ ಸ್ವಲ್ಪ nonvej ಎಲ್ಲ ಮಾಡೋಣ ಅಂತ ಹೇಳಿ ಇವತ್ತು ಮೊಟ್ಟೆ ಕೋಳಿ ತೊಗೊಂಬಂದಿದ್ರು. ಹಾಗಾಗಿ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ತಂದುಕೊಟ್ರು, ನಾನು ಮಧ್ಯಾಹ್ನ ಅದನ್ನ ಪ್ರಿಪೇರ್ ಮಾಡಿಕೊಂಡು ಒಬ್ಬಳೇ ಎಂಜಾಯ್ ಮಾಡಿದೆ ಮಾತ್ರ. ಆ್ಯಂಡ್ ನೋಡಿ ಈಗ ಮೊಟ್ಟೆ ಕೋಳಿನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ತೊಳಿತಾ ಇದ್ದೀನಿ. ಸೊ ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಒಂಥರ Nati koli sambar ಥರನೇ ಇರುತ್ತೆ. ಅದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡೆ ಮಧ್ಯಾಹ್ನ. ಮಕ್ಕಳನ್ನ ಸ್ಕೂಲಿಗೆ ಕಳ್ಸಿದ ಮೇಲೂ ಮನೇಲಿ ಇಷ್ಟು ಕೆಲಸ ಇರುತ್ತೆ, ಅಡುಗೆ ಇರ್ಬೋದು, ಮಿಕ್ಕಿದ ಕಸ ಗಿಸ ಗುಡಿಸೋದಿರ್ಬೋದು, ಬಟ್ಟೆ ವಾಶ್ಗೆ ಹಾಕೋದು, ಈ ಥರ ಎಲ್ಲ ತುಂಬ ಕೆಲಸ ಇರುತ್ತೆ ಅಲ್ವಾ ಮನೇಲಿ ಹೆಣ್ಮಕ್ಳಿಗೆ. ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ ಅನ್ನೋರಿಗೆ ಏನು ಹೇಳೋದು ಅಂತಲೇ ಅನಿಸುತ್ತೆ ಒಂದೊಂದು ಸಲ. ಸೊ ಅಷ್ಟರಲ್ಲಿ ನನಗಂತೂ ಟೀ ಅಂದರೆ ತುಂಬ ಇಷ್ಟ. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಟೀ ಮಾಡ್ಕೊಂಡು ಬಂದೆ. ಚಿಕನ್ನೆಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಟೀ ಕುಡಿದೆ. ಅಷ್ಟರಲ್ಲಿ ನಾನು ಈ ಏನಿದು ದ್ರಾಕ್ಷಿ ಹಣ್ಣನ್ನು ನೆನೆಸಿಟ್ಟಿದ್ದೆ ಉಪ್ಪು ಹಾಕ್ಬಿಟ್ಟು ಮೊದಲೇ, ಅದನ್ನು ಕೂಡ ತಿನ್ನೋಣ ಅಂತ ಬಂದೆ. ಬ್ಯಾಕ್ ಟು ಬ್ಯಾಕ್ ಇವತ್ತು ಟೀ ಕುಡಿದು ಒಂದು 10 ಮಿನಿಟ್ಸ್ಗೆಲ್ಲ ನಾನು ಮತ್ತೆ ಹಣ್ಣು ತಿನ್ನೋದಕ್ಕೆ ಅಂತ ಕೂತೆ. ನನಗೆ ಕಪ್ಪು ದ್ರಾಕ್ಷಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅದನ್ನು ತಂದುಕೊಟ್ಟಿದ್ರು, ಅದನ್ನು ತಿಂತಾಯಿದ್ದೆ. ಅಷ್ಟರಲ್ಲಿ ನಾನು ಅರಿಶಿನ ಈರುಳ್ಳಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಚಿಕನ್ನೆಲ್ಲ ಬೇಯಿಸ್ಕೊಂಡೆ. ಮಟನ್ ಅಂದರೆ ಸಾರಿ ಈ ಮೊಟ್ಟೆ ಕೋಳಿ ಅಂತಂದರೆ ಸ್ವಲ್ಪ ಬೇಗ ಬೇಯೋದಿಲ್ಲ, ಹಾಗಾಗಿ ಫಸ್ಟ್ ಈ ಥರ ಬೇಯಿಸ್ಕೊಂಡು ಆಮೇಲೆ ಕಾಯಿ ರುಬ್ಬಿ ಹಾಕಿ ಮಸಾಲೆ ಹಾಕಿ ನಾನು ಈ ಥರ ಸಾಂಬಾರನ್ನ ಮಾಡ್ಕೊಳ್ತೀನಿ. ಎರಡೆರಡು ಸಲ ವಿಸಿಲ್ ಬರೆಸ್ತೀನಿ, ಒಟ್ಟು ಒಂದು 10-12 ವಿಸಿಲ್ ಬರ್ಸ್ಕೊಳ್ತೀನಿ. ಇಲ್ಲ ಅಂದರೆ ಈ ಮೊಟ್ಟೆ ಕೋಳಿ ಅಂತೂ ಬೇಯೋದೇ ಇಲ್ಲ. ಹಾಗೆ ಸಾಂಬಾರೆಲ್ಲ ಪ್ರಿಪೇರ್ ಆದಮೇಲೆ ಹಿಂದೆಯೇ ಮೊಟ್ಟೆ ಕೂಡ ಬೇಯೋದಕ್ಕೆ ಇಟ್ಟಿದ್ದೆ. ಮೊಟ್ಟೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ, ಇವಾಗ ಊಟ ಮಾಡ್ತಾಯಿದ್ದೀನಿ. ಮುದ್ದೆಗೆ ಒಬ್ಳಿಗೆ ಏನು ಮಾಡ್ಕೊಳ್ಳೋದು ಇವಾಗ ಅಂತ ಹೇಳಿ ಮುದ್ದೆ ಏನು ಮಾಡ್ಕೊಂಡಿಲ್ಲ, ಜಸ್ಟು ಚಿಕನ್ ಸಾಂಬಾರು ಮಾಡಿ ಮೊಟ್ಟೆ ಬೇಯಿಸ್ಕೊಂಡೆ.
ನನ್ನ ಹಸ್ಬೆಂಡ್ಗೆ ಏನಂದರೆ ಸ್ವಲ್ಪ ಮೊಟ್ಟೆನ ಸಾಂಬಾರಲ್ಲೇ ಇರಬೇಕು, ಅಂದರೆ ಅದು ಸ್ವಲ್ಪ ಸಾಂಬಾರಲ್ಲೇ ಎಳ್ಕೊಂಡಿರಬೇಕು ಅಂತ ಇಷ್ಟಪಡ್ತಾರೆ. ಹಾಗಾಗಿ ಇವಾಗಲೇ ಮೊಟ್ಟೆ ಬೇಯಿಸಿ ಸಾಂಬಾರಲ್ಲಿ ಹಾಕಿಬಿಟ್ರೆ ಸಂಜೆ ಒಂದು ಸಲ ಚೆನ್ನಾಗಿ ಬೇಯಿಸಿದಾಗ ಅದು ಚೆನ್ನಾಗಿ ಸ್ವಲ್ಪ ಒಂಥರ ಏನೋ ಸಾಂಬಾರೆಲ್ಲ ಎಳ್ಕೊಂಡು ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ ಇವಾಗಲೇ ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಒಂದು ಎರಡೇ ಎರಡು ಪೀಸ್ ಹಾಕ್ಕೊಂಡೆ ಅಷ್ಟೇ. ಇದು ಬೆಂದಿರುತ್ತಾ ಇಲ್ವಾ ಅಂತ ಡೌಟ್ ಇತ್ತು. ಸುಮ್ಮನೆ ಬೇಯದೇ ಇದ್ದರೆ ಅದನ್ನ ಮತ್ತೆ ಸಾಂಬಾರು ಒಳಗಡೆ ಹಾಕಿದ್ರೂ ಸಾಂಬಾರು ಕೆಟ್ಟೋಗ್ಬಿಡುತ್ತೆ, ಅಥವಾ ಬಿಸಾಕಿದ್ರೂ ವೇಸ್ಟ್ ಆಗುತ್ತೆ ಅಂತೇಳಿ ಎರಡೇ ಎರಡು ಪೀಸ್ ಹಾಕ್ಕೊಂಡೆ. ಅಷ್ಟರಲ್ಲಿ ಇದೊಂದು ಕೋಳಿದು ಜುಟ್ಟು ಸಿಕ್ತು ನನಗೆ, ಇದಂದರೆ ಇಷ್ಟ, ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ನೋಡಿದೆ. ಚೆನ್ನಾಗಿ ಬೆಂದಿತ್ತು, ಏನಿಲ್ಲ. ಬಟ್ ನನಗೆ ಇಷ್ಟೇ ಸಾಕು ಅಂತ ಅನ್ನಿಸ್ತು. ಹೆವಿ ಆದರೆ ನನಗೆ ಡೈಜೆಷನ್ ಆಗೋದಕ್ಕೆ ಹಿಂಸೆ ಆಗುತ್ತೆ ಅಂಥೇಳಿ ಒಂದೆರಡು ಪೀಸ್ ಹಾಕ್ಕೊಂಡೆ. ಮೊಟ್ಟೆ ಜೊತೆಗೆ ಸ್ವಲ್ಪ ರೈಸ್ ಹಾಕ್ಕೊಂಡು ಊಟ ಮಾಡಿದೆ. ತುಂಬ ಚೆನ್ನಾಗಿತ್ತು, ಯಮ್ಮಿಯಾಗಿ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೆ ಅಷ್ಟರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ವೆದರ್ ಅಂತೂ ಚೆನ್ನಾಗಿತ್ತು. ಅಷ್ಟರಲ್ಲಿ ಈ ತರುಣ್ ಅವರು ಹಾಗೆಯೇ ಸೋನಾಲ್ ಅವ್ರದ್ದು ಒಂದು ಇಂಟರ್ವ್ಯೂ ಇತ್ತಲ್ಲ ಅನುಶ್ರೀ ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ, ಅದನ್ನು ಇಂಟರ್ವ್ಯೂನ ನೋಡ್ಕೊಂಡು ಕುತ್ಕೊಂಡೆ. ಹಾಗೆಯೇ ಚೆನ್ನಾಗಿತ್ತು. ನಂಗೆ ಈ ಥರ ಇಂಟರ್ವ್ಯೂಗಳು ನೋಡೋದಕ್ಕೆ ಇಷ್ಟ ಆಗುತ್ತೆ. ನಾನು ಮಿಸ್ ಮಾಡದೆ ಎಲ್ಲನೂ ನೋಡ್ತೀನಿ. ಅನುಶ್ರೀ ಅವರು ಏನಾಗ್ತಾರೆ ಅದನ್ನೆಲ್ಲ ನೋಡ್ತೀನಿ. ಅಷ್ಟರಲ್ಲಿ ಲಿರಿಷಾ ಬಂದಳು, ಏನಾರ ಎಂಕ್ವೈರಿ ಮಾಡ್ತಿದ್ದಾಳೆ, ಪಪ್ಪ ಎಲ್ಲಿ, ಇನ್ನೂ ಬಂದಿಲ್ವಾ, ಆ ಥರ ಎಲ್ಲ ಬಂದ ತಕ್ಷಣ ಏನಾದರೂ ಕ್ವಶನ್ ಕೇಳ್ತಾ ಇರ್ತಾಳೆ. ಇಲ್ಲೂ ಏನೋ ಕೇಳ್ತಾ ಇಲ್ಲ ಅವತ್ತು. ಹಾಗಾಗಿ ಅವಳು ಬಂದಮೇಲೆ ಅವಳಿಗೂ ಕೂಡ ಸ್ವಲ್ಪ ಚಿಕನ್ ಪೀಸ್ ಒಂದೆರಡು ಪೀಸ್ ಹಾಕ್ಕೊಟ್ಬಿಟ್ಟು ಮೊಟ್ಟೆ ಹಾಕ್ಕೊಟ್ಟೆ. ಅವಳಿಗೆ ಈವ್ನಿಂಗ್ ಬಂದ ತಕ್ಷಣ ಹೊಟ್ಟೆ ಹಸ್ವಾಗ್ತಿರುತ್ತಲ್ವ, ಹಾಗಾಗಿ ಹಾಕ್ಕೊಟ್ಬಿಟ್ಟು ಹಾಗೆ ಅವತ್ತಿನ ದಿನ ಟೈಮ್ ಸ್ಪೆಂಡ್ ಆಯಿತು. ಇದು ನೆಕ್ಸ್ಟ್ ಡೇ ಶನಿವಾರ ಬೆಳಿಗ್ಗೆ. ಇವತ್ತೇನೆಂದರೆ ಅಂಗನವಾಡಿಯಿಂದ ಏನು ಸೀಮಂತ ಥರ ಮಾಡ್ತಾರಲ್ಲ, ಅರ್ಶಿನ ಕುಂಕುಮ ಕೊಟ್ಟು ಆ ಥರ ಮಾಡ್ತಾಯಿದ್ರು. ನನಗೂ ಕೂಡ ಅಂಗನವಾಡಿ ಆಂಟಿ ಬರೋದಕ್ಕೆ ಹೇಳಿದ್ರು. ಅಂದರೆ ಲಿರೀಶಾ ಹೋಗ್ತಿದ್ಲಲ್ಲ, ಅದೇ ಅಂಗನವಾಡಿ ಟೀಚರ್ ಬರೋದಕ್ಕೆ ಹೇಳಿದರು ಹಿಂದಿನ ದಿನವೇ. ನಾನು ಏನು ಮಾಡಲಿ, ಸ್ಯಾರಿ ಹಾಕ್ಕೊಂಡೋಗ್ಲಾ ಡ್ರೆಸ್ ಹಾಕ್ಕೊಂಡೋಗ್ಲಾ ಅಂತ ಯೋಚನೆ ಮಾಡಿ ಇದೊಂದು ಸ್ಯಾರಿ ಸಿಂಪಲಾಗಿರಲಿ ಅಂತೇಳಿ ಇದನ್ನೇ ಹಾಕ್ಕೊಂಡು ಹೋದೆ. ಅದಿದ್ದಿದ್ದು ಬಾಲ್ಭವನ್ ಪಾರ್ಕ್ ಇದೆಯಲ್ಲ ಮಂಡ್ಯದಲ್ಲಿ, ಅಲ್ಲಿ ಫಂಕ್ಷನ್ ಇದ್ದಿದ್ದು. ನಾನೊಬ್ಬಳು ಜೊತೆಗೆ ಇನ್ನೂ ಬೇರೆ ಬೇರೆ ಊರಿನ ಒಂದು ಟೋಟಲ್ 5 ಗರ್ಭಿಣಿಯರಿಗೆ ಸೀಮಂತ ಮತ್ತು ಮಕ್ಕಳಿಗೆ ಅನ್ನಪ್ರಾಶನ ಈ ಥರ ಎಲ್ಲ ಮಾಡ್ತಾಯಿದ್ರು. ನಾವು ಅಲ್ಲಿಗೆ ಬಂದ್ವಿ. ಇವರು ಅಂಗನವಾಡಿ ಆಂಟಿ ಇವರು, ಇವರನ್ನೇ ನನ್ನ ಗಾಡೀಲಿ ಕರ್ಕೊಂಬಂದರು ಬೈಕಲ್ಲಿ. ಸೊ ಅಷ್ಟರಲ್ಲಿ ಇಲ್ಲೆಲ್ಲ ರೆಡಿಯಾಗಿತ್ತು ಚೆನ್ನಾಗಿ. ನಾನು ಕೂಡ ಈ ಥರ ರೆಡಿಯಾಗ್ಬಿಟ್ಟು ಬಂದೆ. ಸಿಂಪಲಾಗೆ ರೆಡಿಯಾಗಿದೆ. ಕೆಲವರು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ನಾನು ಸ್ವಲ್ಪ ಸಿಂಪಲಾಗೆ ಬಂದೆ. ಕೆಲವರು ಡ್ರೆಸ್ ಹಾಕೊಂಡು ಕೂಡ ಬಂದಿದ್ದರು. ಅಷ್ಟರಲ್ಲಿ ಇಲ್ಲೇನಂದರೆ ಅರ್ಶಿನ ಕುಂಕುಮ ಹೂವೆಲ್ಲ ಮುಡಿಸಿ ಬಳೆ ಹಾಕಿ ತಲೆ ಮೇಲೆ ಸ್ವಲ್ಪ ಅಕ್ಕಿ ಎಲ್ಲ ಹಾಕಿ ಸುಮ್ಮನೆ ಏನೋ ಶಾಸ್ತ್ರದ ಪ್ರಕಾರ ಒಂದು ಲೈಟಾಗಿ ಏನೋ ಒಂಥರ ಸೀಮಂತ ಥರ ಮಾಡ್ತಾರೆ. ಆಮೇಲೆ ಎಲ್ರಿಗೂ ಈ ಥರ ಒಂದು 4-5 ಜನ ತಲೆ ಮೇಲೆ ಸ್ವಲ್ಪ ಅಕ್ಕಿ ಎಲ್ಲ ಹಾಕ್ಕೊಂಡು ಬಂದರು. ನನಗೇನಂದರೆ ನನ್ನ ಅಂಗನವಾಡಿ ಆಂಟಿ ಇದ್ದಾರಲ್ಲ, ಅವರು ಪಾಪ ಮನೆಯಿಂದನೇ ಕರ್ಕೊಂಡೋಗಿದ್ದರು. ಹಾಗಾಗಿ ಆಂಟಿ ನೀವು ಅಕ್ಕಿ ಹಾಕಿ ಆಂಟಿ ತಲೆ ಮೇಲೆ ಅಂತ ಹೇಳಿದೆ. ಅವರೊಬ್ಬರು ಹಾಕಿದ್ರು, ಅದ್ರ ಜೊತೆಗೆ ಎಲ್ಲರೂ ಬಂದು ಹಿಂದೆ ಹಿಂದೆ ಹಾಕ್ತಾನೆ ಇದ್ದಾರೆ. ನಾನು ಕೂತಿದ್ದ ಸೈಡಲ್ಲಿ ಎಷ್ಟು ಅಕ್ಕಿ ಚೆಲ್ಲಿದೆ ನೋಡ್ಬೋದು ನೀವು ಆ ವಿಡಿಯೋದಲ್ಲಿ. ತುಂಬ ಜನ ಒಂದು ಅಲ್ಲಿ ಎಲ್ಲ ಸ್ಟಾಫ್ ಇರ್ತಾರಲ್ಲ, ಅದು ಸಂಸ್ಥೆ ಕಡೆಯವರೆಲ್ಲ, ಸೊ ಅವರೆಲ್ಲ ಬಂದು ಅಕ್ಕಿ ಎಲ್ಲ ಹಾಕಿ ಶಾಸ್ತ್ರ ಎಲ್ಲ ಮಾಡಿದ್ರು. ಒಂಥರ ಚೆನ್ನಾಗಿ ಅನ್ನಿಸ್ತು. ಅಷ್ಟರಲ್ಲಿ ಸ್ವಲ್ಪ ಗಿಡ ನೆಡೋ ಕಾರ್ಯಕ್ರಮ ಏನೇನೋ ಅವ್ರದ್ದೇನೋ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಿಕೊಂಡ್ರು ಫ್ರೆಂಡ್ಸ್. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್.